ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, jumatulwida jumatulwida ಎಂದರೆ ಏನು ಮತ್ತು ಈ ಒಂದು ಜುಮಾದಲ್ಲಿ ನಾವು ಪ್ರತ್ಯೇಕವಾಗಿ ಎರಡು ಕೆಲಸಗಳನ್ನು ಮಾಡಬೇಕು. ಆ ಎರಡು ಕೆಲಸಗಳೇನು ಇನ್ಶಾ ಅಲ್ಲಾ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ರಮಜಾನಿನ ಕೊನೆಯ ಜುಮಾಕ್ಕೆ jumatulwida ಎಂದು ಕರೆಯುತ್ತಾರೆ. ವಿದಾಯದ ಜುಮಾ, ರಮಜಾನಿನ ಕೊನೆಯ ಶುಕ್ರವಾರ, ರಮಜಾನಿಗೆ ವಿದಾಯ ಹೇಳುವ ಕೊನೆಯ ಜುಮಾ jumatulwida ಆಗಿದೆ. ಪ್ರೀತಿಯ ವೀಕ್ಷಕರೇ, ರಮಜಾನಿನ ಈ ಕೊನೆಯ ಜುಮಾ ಕಳೆದು ಹೋದರೆ ಮತ್ತೆ ಬರುವ ವರ್ಷದವರೆಗೆ ಇಂತಹ ಶ್ರೇಷ್ಠ ಜುಮಾ ನಮಗೆ ಸಿಗುವುದಿಲ್ಲ. ಈ ಕೊನೆಯ ಜುಮಾದ ಕ್ಷಣಗಳನ್ನು ನಾವು ನಿರ್ಲಕ್ಷಿಸಬಾರದು. ಆದಷ್ಟು ಈ ಒಂದು ಜುಮಾದಲ್ಲಿ ನಾವು ಹೆಚ್ಚು ಇಬಾದತ್ಗಳನ್ನು ಮಾಡಬೇಕು, ಕುರ್ಆನ್ ಪಾರಾಯಣಗಳನ್ನು ಮಾಡಬೇಕು, ಒಳ್ಳೆಯ ಇಬಾದತ್ಗಳನ್ನು ಮಾಡಬೇಕು, ಹೆಚ್ಚು ದುರೂದ್ ಓದಬೇಕು, ಅಸ್ತಗ್ಫಾರ್ ಹೇಳಬೇಕು. ಈ ರೀತಿ ಇಬಾದತ್ ಮಾಡುತ್ತಾ ಈ ಒಂದು ಜುಮಾದಲ್ಲಿ ಅಲ್ಲಾಹನ ಕಡೆಗೆ ನಾವು ಮರಳಬೇಕಾಗಿದೆ. ಪ್ರೀತಿಯ ಸಹೋದರರೇ, ಆದ್ದರಿಂದ ಈ ಜುಮಾತುಲ್ ವಿದಾದಲ್ಲಿ ನಾವು ಎರಡು ಕೆಲಸಗಳನ್ನು ಮಾಡಬೇಕು. ಆ ಎರಡು ಕೆಲಸಗಳೇನಪ್ಪ ಎಂದರೆ, ಒಂದನೆಯದು ಅಲ್ಲಾಹನಿಗೆ ಕೃತಜ್ಞತೆಗಳು ಸಲ್ಲಿಸಬೇಕು. ಏಕೆಂದರೆ ಅಲ್ಲಾಹನು ತನ್ನ ಫದ್ಲಿನಿಂದ, ತನ್ನ ಕರುಣೆಯಿಂದ ಈ ಪವಿತ್ರ ರಮಜಾನ್ ನಮಗೆ ನೀಡಿದ್ದಾನೆ. ಉಪವಾಸ ಇಡಲು, ತರಾವೀಹ್ ನಮಾಜ್ ಮಾಡಲು, ಹೆಚ್ಚು ಇಬಾದತ್ ಮಾಡಲು, ಎತಿಕಾಫ್ ಮಾಡಲು, ಐದು ತಾಕ್ ರಾತ್ರಿಗಳಲ್ಲಿ ಆರಾಧನೆ ಮಾಡಲು ಅವಕಾಶ ನೀಡಿದ್ದಾನೆ. ಈ ಒಂದು ಅವಕಾಶ ಅಲ್ಲಾಹನ ಕರುಣೆಯಿಂದ ಮಾತ್ರ ಸಾಧ್ಯವಾಗಿದೆ. ಇಲ್ಲವೆಂದರೆ ಬಹಳಷ್ಟು ಮನೆಗಳಲ್ಲಿ ರಮಜಾನ್ ಬಂದಿತ್ತ ಅಥವಾ ಇಲ್ಲ ಎಂದು ಅವರಿಗೆ ಗೊತ್ತೇ ಆಗಲಿಲ್ಲ. ಯಾವಾಗ ರಂಜಾನ್ ಬಂತೋ ಯಾವಾಗ ರಂಜಾನ್ ಹೋಯಿತೋ ಅವರಿಗೆ ತಿಳಿದೇ ಇರುವುದಿಲ್ಲ. ಗಫಲತ್ತಿನಲ್ಲಿ, ಸುಸ್ತಿನಲ್ಲಿ, ಸೋಮಾರಿತನದಲ್ಲಿ ಪೂರಿ ರಮಜಾನ್ ಕಳೆದು ಬಿಡುತ್ತಾರೆ. ಆದ್ದರಿಂದ ನಾವು ಅಲ್ಲಾಹನು ನಮಗೆ ಈ ಒಂದು ಪವಿತ್ರ ತಿಂಗಳು ನೀಡಿದ್ದಾನೆ. ಈ ಒಂದು ಪವಿತ್ರ ತಿಂಗಳಲ್ಲಿ ನಾವು ಉಪವಾಸ ಇಡಲಿಕ್ಕೆ, ತರಾವಿ ನಮಾಜ್ ಮಾಡಲಿಕ್ಕೆ, ದಾನ ಧರ್ಮಗಳು ಮಾಡಲಿಕ್ಕೆ ಅಲ್ಲಾಹನು ಅವಕಾಶ ನೀಡಿದ್ದಾನೆ. ಆದ ಕಾರಣದಿಂದ ಅಲ್ಲಾಹನಿಗೆ ಇದರ ಬದಲಿಗಾಗಿ ನಾವು ಶುಕ್ರಿಯಾ ಎಂದು ಹೇಳಬೇಕು, ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕು. ನೋಡಿ, ಕೆಲವರಿಗೆ ಉಪವಾಸ ಇಡುವ ತೌಫೀಕ್ ಈ ತಿಂಗಳಲ್ಲಿ ಸಿಕ್ಕಿಲ್ಲ, ಆದರೆ ನಮಗೆ ಸಿಕ್ಕಿದೆ. ಕೆಲವರಿಗೆ ತರಾವಿ ನಮಾಜ್ ಮಾಡುವ ಭಾಗ್ಯ ಸಿಕ್ಕಿರಲಿಲ್ಲ, ಆದರೆ ನಮಗೆ ತರಾವಿ ನಮಾಜ್ ಮಾಡುವ ಭಾಗ್ಯ ನಮಗೆ ಸಿಕ್ಕಿದೆ. ಕೆಲವರಿಗೆ ಇಬಾದತ್ ಮಾಡಲು ಅವಕಾಶನೇ ಸಿಕ್ಕಿಲ್ಲ, ಆದರೆ ನಮಗೆ ಇಬಾದತ್ ಮಾಡಲು ಅವಕಾಶ ಸಿಕ್ಕಿದೆ. ಆದರೆ ನಮಗೆ ಈ ಒಂದು ರಮಜಾನ್ ತಿಂಗಳಲ್ಲಿ ಉಪವಾಸ ಇಡುವ ಭಾಗ್ಯ, ತರಾವಿ ಮಾಡುವ ಭಾಗ್ಯ ಸಿಕ್ಕಿತು, ಶ್ರೇಷ್ಠ ಆರಾಧನೆಗಳು ಮಾಡುವ ಭಾಗ್ಯ ನಮಗೆ ಸಿಕ್ಕಿದೆ. ಆದ್ದರಿಂದ ನಾವು ಇದರ ಬದಲಾಗಿ ಅಲ್ಲಾಹನಲ್ಲಿ, ಓ ಅಲ್ಲಾಹನೇ, ಇಷ್ಟು ನ್ಯಾಮತ್ಗಳನ್ನು, ಇಷ್ಟೆಲ್ಲ ನಮಗೆ ಭಾಗ್ಯವನ್ನು ನೀಡಿದ್ದ ನಿನಗೆ ಕೃತಜ್ಞತೆಗಳನ್ನು ನಾವು ಸಲ್ಲಿಸುತ್ತೇವೆ ಎಂದು ಅಲ್ಲಾಹನಿಗೆ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕು. ನೋಡಿ, ಅಲ್ಲಾಹನು ನಮಗೆ ಎಂತಹ ಮನೆಗಳಲ್ಲಿ ಬೆಳೆಸಿದ್ದಾನೆ, ಎಂತಹ ಮನೆಗಳಲ್ಲಿ ನಮಗೆ ಹುಟ್ಟಿಸಿದ್ದಾನೆ ಎಂದರೆ ಆ ಮನೆಗಳಲ್ಲಿ ರಂಜಾನ್ ಬಂದಿತ್ತು, ಆ ಮನೆಗಳಲ್ಲಿ ಉಪವಾಸ ಇಡುವ ಭಾಗ್ಯ ಸಿಕ್ಕಿತ್ತು, ಅಂತಹ ಮನೆಗಳಲ್ಲಿ ತರಾವಿ ನಮಾಜ್ ಮಾಡಲು ಭಾಗ್ಯ ಸಿಕ್ಕಿತ್ತು, ಅಂತಹ ಮನೆಗಳಲ್ಲಿ ಅಲ್ಲಾಹನು ನಮಗೆ ಸೇರಿಸಿದ್ದಾನೆ. ಆದ್ದರಿಂದ ಅಲ್ಲಾಹನಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಕಾಗುವುದಿಲ್ಲ. ಆದ್ದರಿಂದ ಮೊದಲ ಕೆಲಸ ನಾವು ಮಾಡಬೇಕಾದದ್ದು ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುವುದು. ಈಗ ಈ ಒಂದು ಜುಮಾತುಲ್ ವಿದಾದಲ್ಲಿ ಎರಡನೇ ಕೆಲಸ ನಾವು ಏನು ಮಾಡಬೇಕಪ್ಪ ಅಂದರೆ, ಅಲ್ಲಾಹನ ಕರುಣೆಯಿಂದ ನಮಗೆ ರಂಜಾನ್ ಸಿಕ್ಕಿತ್ತು, ಅಲ್ಲಾಹನು ನಮಗೆ ರಮಜಾನ್ ನೀಡಿದ್ದ, ಉಪವಾಸ ಇಡುವ ಭಾಗ್ಯವನ್ನು ಸಹ ನೀಡಿದ್ದ, ತರಾವಿ ನಮಾಜ್ ಮಾಡುವ ಅವಕಾಶವನ್ನು ನೀಡಿದ್ದ. ಆದರೆ ನಾವು ಆ ಉಪವಾಸಗಳನ್ನು ಸರಿಯಾಗಿ ಮಾಡಿದ್ದೇವಾ ಅಥವಾ ಇಲ್ಲ, ಯಾವ ರೀತಿ ಉಪವಾಸ ಇಡಬೇಕೋ ಆ ರೀತಿ ಉಪವಾಸ ಇಟ್ಟಿದ್ದೇವಾ ಅಥವಾ ಇಲ್ಲ, ಯಾವ ರೀತಿ ತರಾವಿ ನಮಾಜ್ಗಳನ್ನು ಮಾಡಬೇಕಾಗಿತ್ತು ಆ ರೀತಿಯಲ್ಲಿ ನಾವು ತರಾವಿ ನಮಾಜ್ಗಳನ್ನು ಮಾಡಿದ್ದೇವಾ ಅಥವಾ ಇಲ್ಲ, ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ದಾವ, ಅದರಲ್ಲಿ ಏನಾದರೂ ನಾವು ಕೆಡುಕನ್ನು ಮಾಡಿದ್ದೇವಾ, ಈ ರೀತಿಯಲ್ಲಿ ನಾವು ಅಲ್ಲಾಹನಲ್ಲಿ ಅಸ್ತಗ್ಫಾರ್ ಹೇಳಬೇಕು, ಅಲ್ಲಾಹನಲ್ಲಿ ಕ್ಷಮೆ ಬೇಡಬೇಕು, ಅಲ್ಲಾಹನ ಬಾರ್ಗಹದಲ್ಲಿ ನಾವು ಕ್ಷಮೆಯ ದುವಾವನ್ನು ಕೇಳಬೇಕು. ಓ ಅಲ್ಲಾಹನೇ, ನೀನು ನಮಗೆ ನೀಡಿರ್ತಕ್ಕಂತಹ ರಮದಾನ್ ಸರಿಯಾಗಿ ನಾವು ಅದರಲ್ಲಿ ಇಬಾದತ್ಗಳನ್ನು ಮಾಡಿದ್ದೇವಾ, ಯಾವ ರೀತಿ ಇಬಾದತ್ ಮಾಡಬೇಕಾಗಿತ್ತು ಆ ರೀತಿಯಲ್ಲಿ ನಾವು ಇಬಾದತ್ ಮಾಡಿದ್ದೇವಾ ಅಥವಾ ಇಲ್ಲ, ಯಾವ ರೀತಿ ರಮಜಾನ್ ಕಳೆಯಬೇಕಾಗಿತ್ತು ಆ ರೀತಿಯಲ್ಲಿ ನಾವು ರಮಜಾನ್ ಕಳೀತಿದ್ದೇವಾ ಅಥವಾ ಇಲ್ಲ, ಯಾವ ರೀತಿ ರಮಜಾನಿಗೆ ನಾವು ಗೌರವ ನೀಡಬೇಕಾಗಿತ್ತು ನಮ್ಮಿಂದ ಆ ಗೌರವ ಆ ರಮಜಾನಿಗೆ ಸಿಕ್ಕಿದೆಯಾ, ಆ ರೀತಿ ನಾವು ಗೌರವವನ್ನು ನೀಡಿದ್ದೇವಾ, ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಒಪ್ಪುಗಳಾಗಿದ್ದರೆ ನಮಗೆ ಕ್ಷಮಿಸು ಅಲ್ಲ ಅಂಥೇಳಿ ಹೆಚ್ಚೆಚ್ಚಾಗಿ ಅಲ್ಲಾಹನ ಬಾರ್ಗಹದಲ್ಲಿ ನಾವು ಅಸ್ತಗ್ಫಾರ್ಗಳನ್ನು ಮಾಡಬೇಕು, ಅಲ್ಲಾಹನಲ್ಲಿ ಕ್ಷಮೆಯನ್ನು ಬೇಡಬೇಕು. ನೋಡಿ, ಈ ಒಂದು ರಮಜಾನಿನ ಕೊನೆಯ ಈ ಜುಮಾತುಲ್ ವಿದಾದಲ್ಲಿ, ಕೊನೆಯ ವಿದಾಯದ ಜುಮಾದಲ್ಲಿ ಈ ಎರಡು ಕೆಲಸಗಳನ್ನು ಪ್ರತ್ಯೇಕವಾಗಿ ನಾವು ಮಾಡಲೇಬೇಕಾಗಿದೆ. ಅಲ್ಲಾಹನು ಈ ಒಂದು ಜುಮಾತುಲ್ ವಿದಾಗೆ ನಮಗೆ ವಿದಾಯ ಹೇಳುವ ತೌಫೀಕನ್ನು ನೀಡಲಿ. ಅದೇ ರೀತಿ ಬರುವ ಒಂದು ರಮಜಾನ್ ನಮಗೆ ಸಿಗುವಂತಹ ನಮಗೆ ಭಾಗ್ಯವನ್ನು ಅಲ್ಲಾಹನು ಕಲ್ಪಿಸಿಕೊಡಲಿ. ಅದೇ ರೀತಿ ಈ ಒಂದು ರಮದಾನಿನಲ್ಲಿ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸುವ ತೌಫೀಕನ್ನು ನೀಡಲಿ ಮತ್ತು ಅಲ್ಲಾಹನ ಬಾರ್ಗಹದಲ್ಲಿ ನಮಗೆ ಇಸ್ತಗ್ಫಾರ್ ಮಾಡುವ ಅಲ್ಲಾಹನು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.